ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮನುಷ್ಯನ ಜೀವನ ಒಂದು ನಿರಂತರ ಪ್ರಯಾಣವಿದ್ದಂತೆ. ಈ ಪ್ರಯಾಣದಲ್ಲಿ ಸಂತೋಷ, ದುಃಖ, ಯಶಸ್ಸು, ಪ್ರೀತಿ ಮತ್ತು ನಷ್ಟ ಇವುಗಳು ಪರಸ್ಪರ ಬಂದು ಹೋಗುತ್ತಾ ಇರುತ್ತವೆ. ಅದೇ ರೀತಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಒಂದು ಸಂದರ್ಭದಲ್ಲಿ ನವೆಂಬರ್ ತಿಂಗಳು ಭಯಂಕರವಾಗಿರುವ ಶಕ್ತಿಶಾಲಿ ಅಮಾವಾಸ್ಯೆಯ ನಂತರ ಈ ರಾಶಿ ಚಕ್ರದವರ ಜೀವನ ಸಂಪೂರ್ಣವಾಗಿ ಬದಲಾಗುತ್ತೆ. ಈ ರಾಶಿಯವರಿಗೆ ಅದ್ಭುತವಾದ ಫಲಿತಾಂಶ, ಜೀವನದಲ್ಲಿ ಯಶಸ್ಸು. ವೃಷಭ ರಾಶಿಯವರಿಗೆ ಜ್ಯೋತಿಷ್ಯದ ಪ್ರಕಾರ ಈ ರಾಶಿ ಜೀವನದಲ್ಲಿ ಬದಲಾವಣೆಗಳಲ್ಲಿ ಗ್ರಹಗಳ ಚಲನೆ ಮತ್ತು ಅವುಗಳ ದೃಷ್ಟಿ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಪ್ರತಿ ರಾಶಿಯು ಕೆಲವು ಸಮಯ ಶಾಂತವಾಗಿರುತ್ತೆ, ಕೆಲವು ಸಮಯಗಳು ಗಾಳಿಯಂತೆ ಬದಲಾವಣೆಯನ್ನು ತರುತ್ತದೆ. ನವೆಂಬರ್ 20ರ ನಂತರ ವೃಷಭ ರಾಶಿಯವರ ಜೀವನದಲ್ಲೂ ಒಂದು ತೀವ್ರವಾದ ಬದಲಾವಣೆ ಪ್ರಾರಂಭವಾಗುತ್ತೆ. ಇದು ಕೇವಲ ಪರಿಸ್ಥಿತಿಗಳಲ್ಲ, ಒಳಗಿನ ಮನೋಭಾವವೂ ಅಲ್ಲ, ತೀವ್ರ ಪರಿಣಾಮವಾಗಿರುತ್ತದೆ. ಅದರಲ್ಲೂ ಕೂಡ ವೃಷಭ ರಾಶಿಯವರಿಗೆ ಎರಡು ದೊಡ್ಡದಾದ ಗಂಭೀರವಾದ ಘಟನೆ ನಡೆಯುತ್ತದೆ. ಎಚ್ಚರ ತಪ್ಪಿದರೆ ಆಪತ್ತು 100ಕ್ಕೆ 100ರಷ್ಟು. ಈ ಸಂದರ್ಭದಲ್ಲಿ ಯಾವ ರೀತಿ ಎಚ್ಚರಿಕೆಯನ್ನು ಪಡ್ಕೊಳ್ಬೇಕು, ಯಾವೆಲ್ಲ ಕಷ್ಟಗಳಿಂದ ನೆಮ್ಮದಿಯಾಗಿ ಹೊರಬರಬೇಕು, ಯಾವ ರೀತಿ ಮಾರ್ಗದರ್ಶನವನ್ನು ಅನುಸರಿಸಬೇಕೆಂಬ ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವೃಷಭ ರಾಶಿಯವರು ಸಾಮಾನ್ಯವಾಗಿ ಶಾಂತ ನಿರ್ಧಾರಸ್ಥರು ಮತ್ತು ಧೈರ್ಯಶಾಲಿಗಳಾಗಿರ್ತಾರೆ. ಆದರೆ ಈ ಅವಧಿಯಲ್ಲಿ ಅವರ ಶಾಂತ ಮನಸ್ಸು ಚಂಚಲವಾಗಬಹುದು. ಗ್ರಹ ಸ್ಥಿತಿಯ ಬದಲಾವಣೆಗಳು ಅವರ ಜೀವನದಲ್ಲಿ ಕೆಲವು ಗಂಡಾಂತರಗಳನ್ನು ಉಂಟು ಮಾಡಬಹುದು. ಕೆಲವು ನೇರವಾಗಿ ಕಂಡು ಬಂದಂತೆಯೂ ಕೆಲವು ಒಳಗೆ ನಡೆಯುವಂತೆಯೂ ಇರುತ್ತದೆ. ಆದರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಹೌದು, ಈ ರಾಶಿ ಚಕ್ರದವರಿಗೆ ಕಷ್ಟಗಳು ಸಾಮಾನ್ಯವಾಗಿ ಬರುತ್ತದೆ. ಈ ಕಷ್ಟಗಳಿಗೆಲ್ಲ ಕಾರಣ ಅಂದರೆ ಗ್ರಹಗಳ ಸ್ಥಿತಿ ಮತ್ತು ಮೊದಲ ಬದಲಾವಣೆಗಳ ಆರಂಭ. ನವೆಂಬರ್ 20ರ ನಂತರ ಸೂರ್ಯನು ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತಾನೆ. ವೃಷಭ ರಾಶಿಗೆ ವೃಶ್ಚಿಕ ರಾಶಿ 7ನೇ ಸ್ಥಾನದಲ್ಲಿ ಇರುತ್ತದೆ. 7ನೇ ಭಾವವು ಜೀವನ ಸಂಗಾತಿ, ಸಹೋದ್ಯೋಗ ಅಥವಾ ವ್ಯಾಪಾರ, ಭಾಗಸ್ಫೂರ್ತಿ ಸಂಬಂಧಗಳನ್ನು ಸೂಚಿಸುತ್ತದೆ. ಅಷ್ಟರಿಂದ ಈ ಸಮಯದಲ್ಲಿ ವೃಷಭ ರಾಶಿಯವರ ಜೀವನದಲ್ಲಿ ಸಂಬಂಧಿತ ವಿಷಯಗಳು ಹೆಚ್ಚು ಪ್ರಭಾವಿತವಾಗುತ್ತೆ. ಪತಿಯೊಡನೆ ಅಥವಾ ಪತ್ನಿಯೊಡಗೆ ಮನಸ್ತಾಪಗಳು ಉಂಟಾಗಬಹುದು. ಅವರ ಮಾತುಗಳು ತಪ್ಪಾಗಿ ಅರ್ಥವಾಗಬಹುದು. ಕೆಲವರು ತಮ್ಮ ಭಾವನೆಗಳನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸಲು ಕಷ್ಟಪಡಬಹುದು. ಗುರುಗ್ರಹ ಈ ಸಮಯದಲ್ಲಿ ಅಲ್ಪಶಕ್ತಿ ಹೊಂದಿದ್ದರೆ ಜೀವನದಲ್ಲಿ ನಂಬಿಕೆ ಕುಗ್ಗುತ್ತದೆ. ಅವರ ಆತ್ಮವಿಶ್ವಾಸ ವಲಯದಲ್ಲಿ ಅಸಮಾಧಾನ ಮೂಡುತ್ತದೆ. ಇದರಿಂದ ಮನಸ್ಸಿನಲ್ಲಿ ಒತ್ತಡ ಹೆಚ್ಚಾಗಬಹುದು. ಈ ಅವಧಿಯಲ್ಲಿ ಶನಿ ಗ್ರಹದ ದೃಷ್ಟಿ 7ನೇ ಭಾವದ ಮೇಲೆ ಬೀಳೋದ್ರಿಂದ ಸಂಬಂಧದಲ್ಲಿ ದೂರದರ್ಶನ ಮತ್ತು ಪರೀಕ್ಷೆ ಉಂಟಾಗುತ್ತದೆ. ಈ ಸಮಯದಲ್ಲಿ ಶನಿಗ್ರಹ ಪರೀಕ್ಷೆ ಮಾಡೋದ್ರಿಂದ ಈ ಸಮಯವು ಸಂಬಂಧದಲ್ಲಿ ನಿಜವಾದ ಬಲವನ್ನು ಪರೀಕ್ಷೆ ಮಾಡುತ್ತೆ. ನಿಷ್ಠೆ, ಸಹನೆ ಮತ್ತು ಸಹಕಾರ ಇಲ್ಲದ ಸಂಬಂಧಗಳು ತಾತ್ಕಾಲಿಕ ಗೊಂದಲಕ್ಕೆ ಒಳಗಾಗುತ್ತೆ. ಮಂಗಳ ಗ್ರಹದ ಚಲನೆಯು ಸಹ ಈ ಸಮಯದಲ್ಲಿ ನೇರವಾಗಿ ಪ್ರಭಾವ ಬೀರುತ್ತದೆ. ಮಂಗಳ ಉಗ್ರ ಗ್ರಹವಾದ್ದರಿಂದ ಕೋಪ, ಅಹಂಕಾರ ಅಥವಾ ಹಠ ಹೆಚ್ಚಾಗಿರುತ್ತದೆ. ವೃಷಭ ರಾಶಿಯವರು ಸಾಮಾನ್ಯವಾಗಿ ಹತರಾಗುತ್ತಾರೆ. ಆದರೆ ಈ ಒಂದು ಅವಧಿಯಲ್ಲಿ ಸಹ ಇವರಿಗೆ ಹಠ ಅವರಿಗೆ ಗಂಡಾಂತರವನ್ನು ಸೂಚಿಸಬಹುದು. ಅಷ್ಟೇ ಅಲ್ಲದೆ ಈ ಒಂದು ಸಂದರ್ಭ ಈ ರಾಶಿ ಚಕ್ರದವರ ಮೇಲೆ ವಿಶೇಷವಾದ ಪರಿಣಾಮವನ್ನು ಬೀರುತ್ತೆ. ಅವರ ಕಷ್ಟಗಳಿಗೆ ಇನ್ನಷ್ಟು ಸ್ಫೂರ್ತಿಯನ್ನು ನೀಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆದರೆ ಆ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳೋಕೆ ಯಾವ ಮಾರ್ಗದರ್ಶನ ಬೇಕು ಅನ್ನುವಂತಹ ಮಾಹಿತಿ ಅವ್ರಿಗೆ ಸಿಗೋದಿಲ್ಲ. ಆರ್ಥಿಕ ಮತ್ತು ಕೆಲಸದ ಜೀವನದಲ್ಲಿ ಉಂಟಾಗುವ ಅಲೆಮಾರಿಕೆ ವೃಷಭ ರಾಶಿಯವರ ಜೀವನದಲ್ಲಿ ಸಾಮಾನ್ಯವಾಗಿ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರೋದು ಉತ್ತಮ. ಸ್ಥಿರ ಜೀವನವನ್ನು ಬಯಸುತ್ತಾ ಇರ್ತಾರೆ. ಆದರೆ ನವೆಂಬರ್ 20ರ ನಂತರ ಗ್ರಹಗಳ ಚಲನೆಯಿಂದ ಆ ಸ್ಥಿರತೆಯನ್ನು ಅಲ್ಪವಾಗಿ ನೀವು ಪ್ರಾಮಾಣಿಕತೆಯಲ್ಲಿ ತೊಂದರೆಯನ್ನು ಕಂಡುಕೊಳ್ಬಹುದು. ಹಣಕಾಸಿನಲ್ಲಿ ನೀವು ಬಹಳಷ್ಟು ಅಲೆದಾಡುವಂತಹ ಸ್ಥಿತಿ ಎದುರಾಗ್ತಾ ಹೋಗುತ್ತೆ. ಹಣಕಾಸಿನ ಪರಿಸ್ಥಿತಿಯಲ್ಲಿ ಕಷ್ಟಗಳು ದ್ವಿಗುಣವಾಗುತ್ತೆ. ಶನಿ ಮತ್ತು ರಾಹುಗಳ ಪ್ರಭಾವದಿಂದ ಹಣ ಬರುವಂತೆಯೇ ಖರ್ಚಾಗಬಹುದು. ಅಪ್ರತ್ಯಕ್ಷವಾಗಿ ವೆಚ್ಚಗಳು ಹೆಚ್ಚಾಗಬಹುದು. ಕೆಲವರಿಗೆ ಕುಟುಂಬದ ಅಗತ್ಯಗಳು ಹೆಚ್ಚಾಗಿ ಹಣದ ಒತ್ತಡ ಬರುತ್ತದೆ. ಕೆಲವರಿಗೆ ಸಾಲದ ಹೊರೆ ಹೆಚ್ಚಾಗಬಹುದು. ವ್ಯಾಪಾರದಲ್ಲಿ ಇದ್ದವರು ಹೊಸ ಹೂಡಿಕೆಯಲ್ಲಿ ತೊಂದರೆ ಅನುಭವಿಸಬಹುದು. ಹಳೆಯ ವ್ಯಾಪಾರಗಳಲ್ಲಿ ವಿಳಂಬ, ಗ್ರಾಹಕರಿಂದ ಬಾಕಿ ಹಣ ಅಥವಾ ಸರಕು ಸಾಗಾಟದಲ್ಲಿ ಅಡ್ಡಿ ಮುಂತಾದವು ಸಂಭವಿಸಬಹುದು. ಇದು ಆರ್ಥಿಕ ಗಂಡಾಂತರದ ಮೊದಲ ಹಂತ. ಉದ್ಯೋಗದಲ್ಲಿರುವಂಥವರಿಗೆ ವೃಷಭ ರಾಶಿಯವರು ಸಹ ಈ ಅವಧಿಯಲ್ಲಿ ಕೆಲಸದ ಒತ್ತಡ ಅನುಭವಿಸ್ತಾರೆ. ಮೇಲಾಧಿಕಾರಿಗಳೊಂದಿಗೆ ಅಸಮಾಧಾನ, ಸಹೋದ್ಯೋಗಿಗಳೊಂದಿಗೆ ಅರ್ಥಭೇದ ಅಥವಾ ಕೆಲಸದ ಸ್ಥಳದಲ್ಲಿ ರಾಜಕೀಯ ಇಂತಹ ಘಟನೆಗಳು ಅವರನ್ನು ಮಾನಸಿಕವಾಗಿ ಕುಗ್ಗಿಸ್ತಾ ಹೋಗುತ್ತೆ. ಈ ರಾಶಿ ಚಕ್ರದವರು ಸಾಕಷ್ಟು ರೀತಿಯ ಸಮಸ್ಯೆಗಳನ್ನು ಈ ಸಂದರ್ಭದಲ್ಲಿ ಎದುರಿಸಬೇಕಾಗಿ ಬರುತ್ತೆ. ಅದೇ ರೀತಿ ಒಂದು ಪಾಠ ಕೂಡ ಅಡಗಿದೆ, ಸಹನೆ ಮತ್ತು ಶಿಸ್ತು. ವೃಷಭ ರಾಶಿಯವರು ತಮ್ಮ ಪರಿಶ್ರಮದಿಂದಾಗಿ ನಿಧಾನವಾಗಿ ಈ ಸಂಕಷ್ಟಗಳನ್ನು ತೆಗೆದುಕೊಳ್ತಾರೆ. ಶನಿಗ್ರಹದ ದೃಷ್ಟಿಯು ಕಷ್ಟ ನೀಡುತ್ತದೆ, ಆದರೆ ಅದೇ ಸಮಯದಲ್ಲಿ ಶಿಸ್ತನ್ನು ಕಲಿಸುತ್ತದೆ. ಸಾಮಾಜಿಕ ಜೀವನ ಮತ್ತು ಮಾನವ ಸಂಬಂಧಗಳ ಗಂಡಾಂತರ. ವೃಷಭ ರಾಶಿಯವರು ಸಾಮಾನ್ಯವಾಗಿ ಶಾಂತ ಸ್ವಭಾವದವರು, ಅತಿ ಹೆಚ್ಚು ಮಾತುಗಳಿಂದ ಕೆಲಸದ ಮೂಲಕ ಪ್ರೀತಿ ತೋರಿಸುವಂಥವರು. ಆದರೆ ನವೆಂಬರ್ 20ರ ನಂತರ ಅವರ ಮಾನಸಿಕವಾಗಿ ಸಾಮಾಜಿಕ ವಲಯದಲ್ಲಿ ಅಪ್ರತ್ಯಕ್ಷವಾಗಿ ಬದಲಾವಣೆಗಳು ಕಾಣಿಸಿಕೊಳ್ಳುತ್ತೆ. ಏಕೆಂದರೆ ನವೆಂಬರ್ 20 ಬಹಳಷ್ಟು ಶಕ್ತಿಶಾಲಿಯಾಗಿರುವಂತಹ ಭಯಂಕರವಾಗಿರುವ ಅಮಾವಾಸ್ಯೆ ಕೂಡ ಇರೋದ್ರಿಂದ ಈ ಅಮಾವಾಸ್ಯೆಯ ನಂತರ ಅವರ ಜೀವನದಲ್ಲಿ ಕೆಲವೊಂದಿಷ್ಟು ಆರೋಗ್ಯ ಸಮಸ್ಯೆಗಳು ಕೂಡ ಬರುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ಅವರ ಮಾತುಗಳನ್ನು ಇತರರು ತಪ್ಪಾಗಿ ಅರ್ಥ ಮಾಡಿಕೊಳ್ಳುವ ಸಂಭವ ಹೆಚ್ಚಾಗಿದೆ. ಅವರು ಹೇಳಿದ ಒಂದು ಮಾತು ದೊಡ್ಡ ವಿವಾದಕ್ಕೆ ಕಾರಣವಾಗಬಹುದು. ಕೆಲವರಿಗೆ ಸ್ನೇಹಿತರೊಂದಿಗೆ ದೂರಾವಸ್ಥೆ ಉಂಟಾಗಬಹುದು. ಅಂದರೆ ಸ್ನೇಹಿತರನ್ನ ಬಿಟ್ಟುಕೊಡುವ ಸಂದರ್ಭ, ಸ್ನೇಹಿತರ ಮಧ್ಯ ಜಗಳ ಕದನ ಉಂಟಾಗಿ ಅವರ ಜೊತೆ ಮಾತು ಬಿಡುವಂತಹ ಸಂದರ್ಭ ಮನಸ್ಸಿಗೆ ನೋವನ್ನು ತರುತ್ತದೆ. ಕೆಲವರಿಗೆ ಹಳೆಯ ಸ್ನೇಹಿತರೊಂದಿಗೆ ಜಗಳ ಮನಸ್ತಾಪ ಉಂಟಾಗಬಹುದು. ಇದು ಅವರ ಮನಸ್ಸಿಗೆ ನೋವು ತರುತ್ತದೆ. ಏಕೆಂದರೆ ವೃಷಭ ರಾಶಿಯವರು ನಿಷ್ಠೆ ಮತ್ತು ನಂಬಿಕೆಯ ಮೇಲೆ ಸಂಬಂಧಗಳನ್ನು ಕಟ್ಟಿಕೊಳ್ಳುವವರು. ಸಾಮಾಜಿಕವಾಗಿ ಅವರು ಹಿಂದೆ ಸಕ್ರಿಯರಾಗಿದ್ದರೆ ಈಗ ನಿಧಾನವಾಗಿ ಹಿಂದೆ ಸರಿಯುತ್ತಾರೆ. ಅವರಿಗೆ ಜನರ ಮಧ್ಯೆ ಇದ್ದಂತಹ ಒಂಟಿತನದ ಭಾವನೆ ಕೂಡ ಮೂಡಬಹುದು. ಇತರರ ವರ್ತನೆಗೆ ಸ್ಪಂದಿಸುವ ಬದಲು ಮೌನವನ್ನು ಆಯ್ಕೆ ಮಾಡುವ ಸಮಯ ಇದಾಗಿದೆ.
ಕೆಲವರಿಗೆ ಅವರ ಕೆಲಸದ ಕ್ಷೇತ್ರದಲ್ಲಿ ಹೆಸರು ಅಥವಾ ಗೌರವ ತಾತ್ಕಾಲಿಕವಾಗಿ ಕುಗ್ಗಬಹುದು. ಇದು ಅವರಿಗೆ ಆತ್ಮವಿಶ್ವಾಸದ ಮೇಲೆ ಪರಿಣಾಮ ಬೀರುತ್ತದೆ. ಆದರೆ ಶನಿ ಗ್ರಹದ ದೃಷ್ಟಿಯಿಂದ ಇದು ತಾತ್ಕಾಲಿಕ ಮಾತ್ರ. ಶನಿ ಸವಾಲು ನೀಡುತ್ತಾನೆ, ಆದರೆ ಅದೇ ಸವಾಲಿನಿಂದ ಬಲವನ್ನು ಕೂಡ ನೀಡುತ್ತಾನೆ. ಕುಟುಂಬ ಮತ್ತು ಮನಸ್ಸಿನ ಬಾಂಧವ್ಯದ ಗಂಡಾಂತರ. ನವೆಂಬರ್ 20ರ ನಂತರ ವೃಷಭ ರಾಶಿಯವರ ಮನೆ ಮತ್ತು ಕುಟುಂಬ ಜೀವನದಲ್ಲೂ ಕೂಡ ಅಲೆಮಾರಿತನ ಕಾಣಬಹುದು. ಈ ಅವಧಿಯಲ್ಲಿ ಸ್ವಲ್ಪ ವಿಷಯಗಳಿಂದಲೂ ಕೂಡ ದೊಡ್ಡ ಕಲಹ ಉಂಟಾಗಬಹುದು. ಪತಿ ಪತ್ನಿಯ ನಡುವೆ ಅರ್ಥಭೇದ, ಮಕ್ಕಳ ವಿಚಾರದಲ್ಲಿ ಭಿನ್ನಾಭಿಪ್ರಾಯ ಅಥವಾ ಹಿರಿಯರ ಆರೋಗ್ಯದ ಬಗ್ಗೆ ಚಿಂತೆಗಳು, ಮನೆಯಲ್ಲಿ ಒತ್ತಡದ ವಾತಾವರಣ ನಿರ್ಮಾಣವಾಗುತ್ತೆ. ವೃಷಭ ರಾಶಿಯವರು ಮನೆಯನ್ನು ತಮ್ಮ ಜೀವನದ ಕೇಂದ್ರವಾಗಿ ಕಾಣ್ತಾರೆ. ಅವರು ಶಾಂತಿ ಮತ್ತು ಆರಾಮ ಬಯಸ್ತಾರೆ. ಆದರೆ ಈ ಸಮಯದಲ್ಲಿ ಮನೆಯ ಶಾಂತಿ ಸ್ವಲ್ಪ ಸಮಯದ ಮಟ್ಟಿಗೆ ಅಸ್ಥಿರವಾಗಬಹುದು. ಅದಕ್ಕೆ ಕಾರಣ ಗ್ರಹಗಳ ಚಲನೆ ಅಷ್ಟೇ ಅಲ್ಲ, ಅವರ ಒಳಗಿನ ಕೋಪ ಮತ್ತು ಅಸಹನೆಯ ಸಹ. ಕುಟುಂಬದ ಸದಸ್ಯರ ಮಾತುಗಳು ಕೆಲವೊಮ್ಮೆ ಹೃದಯಕ್ಕೆ ನೋವು ತರುತ್ತದೆ. ಅವರ ನಂಬಿಕೆಯ ವಲಯದಲ್ಲಿ ಒಬ್ಬರಿಂದ ನಿರೀಕ್ಷೆ ತ್ಯಜಿಸುವ ಸ್ಥಿತಿ ಬರಬಹುದು. ಆದರೆ ಅದೇ ಸಮಯದಲ್ಲಿ ಅವರು ತಮ್ಮ ಮನಸ್ಸನ್ನು ಬಲಪಡಿಸುವುದು ಅಗತ್ಯವಿದೆ. ಅಲ್ಪ ವಿಷಯಕ್ಕೆ ಪ್ರತಿಕ್ರಿಯಿಸುವ ಬದಲು ಶಾಂತವಾಗಿರುವುದೇ ಒಳಿತು. ಕುಟುಂಬದ ಹಿತಕ್ಕಾಗಿ ತಾಳ್ಮೆ ಅಗತ್ಯ. ಉದ್ಯೋಗ ಮತ್ತು ವೃತ್ತಿ ಜೀವನದ ಗಂಡಾಂತರ ಯಾವುದು ಅಂತ ನೋಡೋದಾದರೆ, ವೃಷಭ ರಾಶಿಯವರು ಕೆಲಸದ ವಿಚಾರದಲ್ಲಿ ಶ್ರಮಶೀಲರು, ಸ್ಥಿರತೆಯನ್ನು ಹೊಂದಿರುವಂಥವರು. ಆದರೆ ನವೆಂಬರ್ 20ರ ನಂತರ ಈ ಕ್ಷೇತ್ರದಲ್ಲೂ ಕೂಡ ತಾತ್ಕಾಲಿಕವಾಗಿ ಗೊಂದಲಗಳು ಕಾಣಿಸಿಕೊಳ್ಳಬಹುದು. ಶನಿ ಮತ್ತು ಕುಜದ ಪ್ರಭಾವದಿಂದ ಕೆಲಸದ ಸ್ಥಳದಲ್ಲಿ ಒತ್ತಡ ಹೆಚ್ಚಾಗಬಹುದು. ಕೆಲವು ಯೋಜನೆಗಳು ವಿಳಂಬವಾಗಬಹುದು. ಹಿರಿಯರು ಅಥವಾ ಮೇಲಾಧಿಕಾರಿಗಳು ತೃಪ್ತರಾಗದೆ ನಿಮ್ಮ ಜೀವನದಲ್ಲಿ ಕೆಲಸಗಳಲ್ಲಿ ತೊಂದರೆಗಳನ್ನು ಉಂಟು ಮಾಡಬಹುದು. ಈ ರಾಶಿಯವರಿಗೆ ಇರ್ತಕ್ಕಂತಹ ಸಮಸ್ಯೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಇವರಿಗೆ ಎಲ್ಲರ ಸಹಕಾರ ಸಿಗದೆ ಹೋಗೋದ್ರಿಂದ ಅನುಭವ ಕಡಿಮೆ ಆಗ್ತಾ ಹೋಗುತ್ತೆ ಅಂತ ಕೆಲಸದ ಸ್ಥಳದಲ್ಲಿ ಬಡ್ತಿಗೆ ಕೂಡ ಕಲ್ಲು ಬೀಳುವಂತಹ ಸಾಧ್ಯತೆ ಇದೆ. ಸಾಕಷ್ಟು ತೊಂದರೆಗಳನ್ನು ಈ ಸಮಯದಲ್ಲಿ ಎದುರಿಸಬೇಕಾಗಿ ಬರುತ್ತದೆ. ಯಾವುದೇ ಯೋಜನೆಯನ್ನು ಕಾರ್ಯರೂಪಕ್ಕೆ ತರಬೇಕು ಅಂತ ಅಂದರೂ ಕೂಡ ಅಡೆತಡೆಗಳು, ತೊಂದರೆಗಳು ಹೆಚ್ಚಾಗ್ತಾ ಹೋಗುತ್ತೆ. ನೀವು ಬಯಸಿದಂತಹ ಪ್ರಮೋಷನ್ ಕೂಡ ವಿಳಂಬ ಆಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಗ್ರಾಹಕರಿಂದ ಬಾಕಿ ಹಣ ಸಿಗದೆ ಹೋಗಬಹುದು. ಆದರೆ ಇದು ಶನಿ ಗ್ರಹದ ತರಬೇತಿಯಾಗಿದೆ. ಕಠಿಣ ಪಾಠ ಕಲಿಸುವಂತಹ ಅವಧಿ. ಈ ಒಂದು ಪಾಠವನ್ನು ನೀವು ಶಿಸ್ತಿನಿಂದ ಕಲಿತುಕೊಂಡರೆ ನಿಮ್ಮ ಜೀವನ ಬದಲಾಗುತ್ತೆ. ಇದರಿಂದ ನಿಮ್ಮ ಕನಸನ್ನು ಕೂಡ ನನಸು ಮಾಡಿಕೊಳ್ಳೋಕೆ ನೀವು ಸಾಕಷ್ಟು ಪರಿಶ್ರಮವನ್ನು ಪಡಬೇಕಾಗಿ ಬರುತ್ತೆ. ಆ ಒಂದು ಪರಿಶ್ರಮ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತದೆ. ಇದು ಶನಿ ಗ್ರಹದ ತರಬೇತಿಯ ಪಾಠವಾಗಿರೋದ್ರಿಂದ ಈ ಅವಧಿಯಲ್ಲಿ ಶನಿ ಕೊಡುವ ತೊಂದರೆ ಶಾಶ್ವತವಲ್ಲ, ಅದು ವ್ಯಕ್ತಿಯ ನಿಷ್ಠೆಯನ್ನು ಪರೀಕ್ಷೆ ಮಾಡುತ್ತೆ. ವೃಷಭ ರಾಶಿಯವರು ತಮ್ಮ ಪರಿಶ್ರಮವನ್ನು ನಿಲ್ಲಿಸದೆ ಮುಂದುವರಿಸಿದರೆ ನಂತರದ ಉತ್ತರದ ದಿನಗಳಲ್ಲಿ ಉತ್ತಮವಾದ ಕಾಲ ಸಿಗುತ್ತದೆ. ಮಾನಸಿಕ ಸ್ಥಿತಿ ಮತ್ತು ಆತ್ಮ ಸಂಘರ್ಷದ ಗಂಡಾಂತರ.
ನವೆಂಬರ್ 20ರ ನಂತರ ವೃಷಭ ರಾಶಿಯವರ ಮನಸ್ಸಿನಲ್ಲಿ ಅಲ್ಪ ಸ್ಥಿರತೆ ಕಾಣಿಸಿಕೊಳ್ಳುತ್ತೆ. ಸಾಮಾನ್ಯವಾಗಿ ಈ ಸಮಯದಲ್ಲಿ ಈ ರಾಶಿಯವರು ನೆಮ್ಮದಿಯಿಂದ ಚಿಂತೆ ಮಾಡ್ತಾರೆ. ಆದರೆ ಈ ಅವಧಿಯಲ್ಲಿ ಅವರ ಮನಸ್ಸು ಹಲವು ಪ್ರಶ್ನೆಗಳ ಜಾಲದಲ್ಲಿ ಸಿಲುಕಿ ಹಾಕೊಳ್ಳುತ್ತೆ. ಕೆಲವರು ತಮ್ಮ ಬದುಕಿನ ಗುರಿಗಳ ಬಗ್ಗೆ ಗೊಂದಲವನ್ನು ಅನುಭವಿಸ್ತಾರೆ. ನಾನು ಮಾಡುತ್ತಿರುವ ಕೆಲಸ ನಿಜವಾಗಿಯೂ ನನಗೆ ಸಂತೋಷ ಕೊಡುತ್ತಿದೆಯೇ ಎಂಬ ಪ್ರಶ್ನೆಗಳು ಕಾಡಬಹುದು. ಅದು ಆತ್ಮ ಸಂಘರ್ಷದ ಕಾಲ. ಹೊರಗಿನ ಪರಿಸ್ಥಿತಿಗಳು ಕಠಿಣವಾಗುವಂತೆ ಕಾಣಬಹುದು, ಆದರೆ ನಿಜವಾದ ಹೋರಾಟ ಅವರೊಳಗೆ ನಡೆಯುತ್ತದೆ. ಕೆಲವರಿಗೆ ಭಾವನಾತ್ಮಕ ಒತ್ತಡ ಹೆಚ್ಚಾಗಬಹುದು. ನಂಬಿಕೆಯ ಜನರಿಂದ ನೋವು ಅನುಭವಿಸುವ ಸಾಧ್ಯತೆ ಇದೆ. ಕೆಲವರು ತಮ್ಮ ಭಾವನೆಗಳನ್ನು ಹೇಳದೆ ಒಳಗೆ ಬಚ್ಚಿಟ್ಟುಕೊಳ್ಳುವ ತೊಂದರೆ ಅನುಭವಿಸಬಹುದು. ಈ ಅವಧಿಯಲ್ಲಿ ಮನಸ್ಸಿನ ಶಾಂತಿಗೆ ಧ್ಯಾನ, ಪ್ರಾರ್ಥನೆ ಅಥವಾ ಪ್ರಕೃತಿಯ ಜೊತೆ ಕಾಲ ಕಳೆಯುವುದು ತುಂಬ ಉಪಯುಕ್ತವಾಗಿದೆ. ವೃಷಭ ರಾಶಿಯವರು ಪ್ರಕೃತಿಯ ಜೊತೆ ಹತ್ತಿರವಾದರೆ ಅವರ ಮನಸ್ಸು ನಿಧಾನವಾಗಿ ನೆಮ್ಮದಿಯಾಗುತ್ತೆ. ಆರೋಗ್ಯ ಮತ್ತು ದೈಹಿಕ ಗಂಡಾಂತರ. ಈ ಅವಧಿಯಲ್ಲಿ ವೃಷಭ ರಾಶಿಯವರು ತಮ್ಮ ದೇಹದ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ಶನಿ ಮತ್ತು ರಾಹುಗಳ ಪ್ರಭಾವದಿಂದ ದೇಹದಲ್ಲಿ ಶಕ್ತಿ ಕುಂದುತ್ತಾ ಹೋಗುತ್ತೆ. ಕೆಲವರಿಗೆ ತಲೆನೋವು, ಮೈಕೈ ನೋವು, ಕಣ್ಣಿನ ತೊಂದರೆ ಕಾಡಬಹುದು. ರಕ್ತದ ಒತ್ತಡ ಸಮಸ್ಯೆಗಳು ಹೆಚ್ಚಾಗಬಹುದು. ಆರೋಗ್ಯದಲ್ಲಿ ಸಮತೋಲನವನ್ನು ಕಾಪಾಡಿಕೊಳ್ಬೇಕು. ನಿದ್ರಾಹೀನತೆ ಸಮಸ್ಯೆಗಳು ದೇಹದ ಪ್ರತಿರೋಧಕ ಶಕ್ತಿಯನ್ನು ಕಡಿಮೆ ಮಾಡಬಹುದು. ವೃಷಭ ರಾಶಿಯವರು ಹೆಚ್ಚು ಕೆಲಸ ಮಾಡ್ತಾರೆ, ಆದರೆ ಕೆಲವೊಮ್ಮೆ ದೇಹವನ್ನು ನಿರ್ಲಕ್ಷಿಸ್ತಾರೆ. ಈ ಸಮಯದಲ್ಲಿ ಅದು ಅಪಾಯಕಾರಿಯಾಗಬಹುದು. ವಾಹನ ಪ್ರಯಾಣಗಳಲ್ಲಿ ಎಚ್ಚರಿಕೆ ಅಗತ್ಯ. ಸಣ್ಣ ಅಪಘಾತಗಳ ಸಾಧ್ಯತೆ ಇದೆ. ಆರೋಗ್ಯದ ವಿಚಾರದಲ್ಲಿ ತಡ ಮಾಡಬಾರದು. ತಕ್ಷಣ ವೈದ್ಯಕೀಯ ಸಲಹೆ ಪಡೆಯುವುದು ಅತ್ಯುತ್ತಮ. ಈ ಸಂದರ್ಭ ಸ್ಪಷ್ಟ ನಿರ್ಧಾರಗಳು. ಈ ಅವಧಿಯಲ್ಲಿ ನಿಮ್ಮ ಜೀವನದಲ್ಲಿ ವಿಶ್ರಾಂತಿ ಇಲ್ಲ, ಶಾಂತ ಮನಸ್ಸಿನ ಆಹಾರ ಕೂಡ ಬಯಸುತ್ತದೆ. ಆಧ್ಯಾತ್ಮಿಕ ಮತ್ತು ಒಳಗಿನ ಪರಿವರ್ತನೆ. ಗಂಡಾಂತರಗಳ ಮಧ್ಯೆ ಒಂದು ವಿಶಿಷ್ಟ ಬೆಳಕು ಕಾಣುತ್ತದೆ. ನವೆಂಬರ್ 20ರ ನಂತರ ಕಠಿಣ ಅವಧಿಯಲ್ಲೂ ಕೂಡ ವೃಷಭ ರಾಶಿಯವರು ತಮ್ಮೊಳಗೆ ಶಾಂತಿಯನ್ನು ಹುಡುಕಲು ಪ್ರಾರಂಭ ಮಾಡ್ತಾರೆ. ಅವರ ಭೌತಿಕ ಯಶಸ್ಸಿನಿಂದ ಹೊರಗೆ ಬಂದು ಆಧ್ಯಾತ್ಮಿಕ ಶಾಂತಿಯನ್ನು ಹರಿಯುವಂತಹ ಹಾದಿ ಹಿಡಿಯುತ್ತಾರೆ. ಕೆಲವರು ದೇವರ ಮೇಲೆ ನಂಬಿಕೆಯನ್ನು ಬಲಪಡಿಸಿಕೊಳ್ತಾರೆ. ಕೆಲವರು ಧ್ಯಾನ ಅಥವಾ ತಪಸ್ಸಿನ ಮಾರ್ಗದಲ್ಲಿ ನಡೆಯುತ್ತಾರೆ. ಗುರುಗ್ರಹದ ಪ್ರಭಾವದಿಂದ ಅವರು ಜ್ಞಾನಪರ ಚಿಂತನೆಗಳತ್ತ ಆಕರ್ಷಿತರಾಗ್ತಾರೆ. ಈ ಸಂದರ್ಭ ಜೀವನದ ಉದ್ದೇಶದ ನಂಬಿಕೆ, ಪ್ರೀತಿ, ಕ್ಷಮೆ ಇವುಗಳ ಅರ್ಥವನ್ನು ಅವರು ಹೊಸದಾಗಿ ಗ್ರಹಿಸುತ್ತಾರೆ. ಈ ಹಂತವು ಅವರಿಗೆ ಒಂದು ಆಂತರಿಕ ಬದಲಾವಣೆಯ ಕಾಲ. ಹಿಂದಿನ ವರ್ಷಗಳಲ್ಲಿ ಕೋಪ, ಹಠ ಮತ್ತು ಅಹಂಕಾರ ಹೆಚ್ಚು ಹೆಚ್ಚು ಇದ್ದರೆ ಈಗ ಅವರು ನಿಧಾನವಾಗಿ ಕರಗುತ್ತವೆ. ಅವರ ಮನಸ್ಸಿನಲ್ಲಿ ವಿಶೇಷವಾಗಿ ಒಂದು ಮೃದು ಸ್ವಭಾವ ಬರ್ತಾ ಹೋಗುತ್ತೆ. ನೋವನ್ನು ಅರ್ಥ ಮಾಡಿಕೊಳ್ತಾರೆ. ನವೆಂಬರ್ 20ರ ನಂತರ ವೃಷಭ ರಾಶಿಯವರ ಜೀವನದಲ್ಲಿ ಉಂಟಾಗುವಂತಹ ಗಂಡಾಂತರಗಳು ಕೇವಲ ಕಷ್ಟವನ್ನಲ್ಲದೆ ಬದಲಾವಣೆಯ ಮುನ್ನೋಟ. ಈ ಅವಧಿಯಲ್ಲಿ ಅವರು ಸಂಬಂಧಗಳಲ್ಲಿ ಪರೀಕ್ಷೆ, ಕೆಲಸದಲ್ಲಿ ವಿಳಂಬ, ಮನಸ್ಸಿನಲ್ಲಿ ಗೊಂದಲ, ದೇಹದಲ್ಲಿ ಆಯಾಸ ಇವುಗಳನ್ನು ಅನುಭವಿಸ್ತಾರೆ. ಆದರೆ ಈ ಎಲ್ಲದಕ್ಕೂ ಒಂದು ಉದ್ದೇಶ ಇದೆ. ಶನಿ ಮತ್ತು ರಾಹು ಅವರ ಧೈರ್ಯವನ್ನು ಪರೀಕ್ಷೆ ಮಾಡ್ತಾರೆ. ಆದರೆ ಗುರು ಮತ್ತು ಶುಕ್ರ ಅವರ ಆತ್ಮವನ್ನು ಬೆಳಗಿಸ್ತಾರೆ. ಇದು ಅವರ ಬದುಕಿನ ಒಂದು ಪುನರಾವರ್ತನ ಹಂತ. ಅವರು ಹೆಚ್ಚು ಬಲಿಷ್ಠ ಜ್ಞಾನಿಗಳಾಗ್ತಾ ಹೋಗ್ತಾರೆ. ಈ ಒಂದು ಸಂದರ್ಭ ಅವರ ಜೀವನದಲ್ಲಿ ಬರ್ತಕ್ಕಂತಹ ಸಮಸ್ಯೆಗಳಿಗೆ ಪರಿಹಾರ ಅಂತ ಅಂದರೆ ಅವರ ಆತ್ಮವಿಶ್ವಾಸ ಮತ್ತು ನಿಲುಕದ ಒಂದು ವ್ಯಕ್ತಿತ್ವ. ಯಾವುದೇ ಕಷ್ಟಗಳಿಗೂ ಕುಗ್ಗದೆ, ಯಾವ ಸಂತೋಷಕ್ಕೂ ಹಿಗ್ಗದೆ ಎಲ್ಲವನ್ನ ಸಮಾನವಾಗಿ ತೆಗೆದುಕೊಳ್ಳುವಂತಹ ಮನಸ್ಥಿತಿಯಿಂದ ಎಲ್ಲವನ್ನ ಜಯಿಸುವಂತಹ ಸಾಮರ್ಥ್ಯ ಇವರದಾಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ನಿಮ್ಮ ಜೀವನ ಬದುಕು ದಿಕ್ಕನ್ನೇ ಬದಲಾಯಿಸುವಂತಹ ಸಂದರ್ಭವಾಗಿರೋದ್ರಿಂದ ಎಲ್ಲದಕ್ಕೂ ಕೂಡ ನಿಮ್ಮನ್ನು ನೀವು ಸಮರ್ಪಣೆ ಮಾಡಿಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಒಂದು ವಿಶೇಷತೆ ಕಾದಿರುತ್ತದೆ. ಆ ಒಂದು ವಿಶೇಷತೆ ಹೊಸತನಕ್ಕೆ ನೀವು ಕಾಲಿಡಬಹುದು. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.